ಪರಿಸರವನ್ನ ನಾಶಪಡಿಸಿದ ದೇವನ ಭಗತ ಸ್ವಾಮೀಜಿ ನಾಯಕನಹಟ್ಟಿ ಸಮೀಪದ ರೇಖಲಗೆರೆಯ ಅಮೃತ ಕಾಲುವೆಯಲ್ಲಿನ ಸುಮಾರು 1,500 ಹೆಕ್ಟೇರ್ ಪ್ರದೇಶದಲ್ಲಿ ಗಿಡಗಳು, ಸಾಕಷ್ಟು ಮರಗಳು ಬೆಳೆದಿವೆ. ಕಳೆದ ಬಾರಿ ಅರಣ್ಯ ಇಲಾಖೆಯ ಗಿಡಗಳನ್ನ ನೆಟ್ಟಿದ್ರು. ದೇನ ಭಗತ ಸ್ವಾಮೀಜಿ ಅವರು 35 ಎಕರೆ ಗಿಡ ಮರಗಳನ್ನ ಜೆಸಿಬಿ ಯಂತ್ರದಿಂದ ಸುಮಾರು ಅನೇಕ ಗಿಡಗಳನ್ನ ನಾಶಪಡಿಸಿದ್ದಾರೆ. ತಿಪ್ಪೇಸ್ವಾಮಿ ಅಮೃತ ಮಹಲ್ ಕಾವಲುಗಾರ ತಿಪ್ಪೇಸ್ವಾಮಿ ಮಾಹಿತಿ ನೀಡಿದ್ದಾರೆ. ಅರಣ್ಯ ಇಲಾಖೆಯು ಹಾಕಿದ್ದ ಸುಮಾರು ವರ್ಷಗಳಿಂದ ಗಿಡಗಳನ್ನ ಕಿತ್ತು ಅದೇ ಗುಂಡಿಗೆ ಗಿಡಗಳನ್ನ ಹಾಕುವುದಕ್ಕೆ ಹೊರಟಿದ್ದಾರೆ. ಕೋಟಿ ವೃಕ್ಷ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾಡಿಕೊಂಡು ಅದೇನ ಭಗವತ ಸ್ವಾಮೀಜಿ ಯಾವ ಕಾರಣಕ್ಕೂ ಗಿಡಗಳನ್ನ ಬೆಳೆಸುವಂತಹ ಸ್ವಾಮೀಜಿ ಎಲ್ಲ ಗಿಡಗಳನ್ನ ನಾಶಪಡಿಸುವ ಸ್ವಾಮೀಜಿ ಎಂದು ಆರೋಪ ಮಾಡಿದ್ರು. ಅಮೃತ ಕಾವಲ್ನಲ್ಲೇ ಜಿಂಕೆ, ಅನೇಕ ಪ್ರಾಣಿಗಳು ಸಹ ಅಂತರದಲ್ಲಿ ಇವೆ. ಸ್ವಾಮೀಜಿಯವರು ಗಿಡಗಳನ್ನ ನಾಶ ಮಾಡುತ್ತಿರುವುದು ಸರಿಯಲ್ಲ ಎಂದು ದೂರಿದ್ರು. ಹಲವು ಬಾರಿ ಜಿಲ್ಲಾಧಿಕಾರಿಗಳಿಗೂ ತಹಸೀಲ್ದಾರರಿಗೂ ಕಂದಾಯ ಇಲಾಖೆಯವರು ಮನವಿ ಮಾಡಿದ್ರು ಸಹ ಯಾರೂ ಸ್ಪಂದಿಸಿಲ್ಲ ಎಂದು ರೇಖಲಗೆರೆ ಗ್ರಾಮಸ್ಥರು, ಯುವಕರು ಆರೋಪಿಸಿದ್ದಾರೆ. Harish, NKS TV4 news, Nayakanahatti.
ಅಮೃತಮಹಲ್ ಕಾವಲು ಇದರಲ್ಲಿ 1,500 ಹೆಕ್ಟೇರ್ ಭೂ ಪ್ರದೇಶ ಇದೆ. ಈ ಪ್ರದೇಶದಲ್ಲಿ ಸುಮಾರಾದ್ರು ಮರ ಗಿಡಗಳು ಎಲ್ಲ ಬಹಳ ಬೆಳೆದಿದ್ದಾವೆ. ಬೆಳೆದಿರೋಂಥ ಗಿಡಗಳಲ್ಲಿ ಈಗ ಅರಣ್ಯ ಇಲಾಖೆಯವರು ಸಹ ಇಲ್ಲಿ ಗಿಡಗಳು ಹಾಕಿದ್ದಾರೆ. ಈ ಗಿಡಗಳೆಲ್ಲ ಅರಣ್ಯ ಇಲಾಖೆಯವರು ಗಿಡಗಳು ಹಾಕಿದ್ರು ಸಹ ಈ ನುಗ್ಗೆ ಮರಗಳು, ಜಾಲಿ ಗಿಡಗಳು ಎಲ್ಲ ಕೀಳ್ತಾ ಇದ್ದಾರೆ. ಯಾರು ಈ ದೇನ ಭಗತ್ ಅಂತ ಸ್ವಾಮಿ ಅನ್ನೋರು ಈಗ ಆ ಫಾರೆಸ್ಟ್ ಇಲಾಖೆಯಿಂದ ಹಾಕಿರೋಂಥ ಗಿಡಗಳು ಸಹ ಕಿತ್ತಾಕಿ ಈ ಮರಗಳು ಕೀಳೋದೇನೈತೆ, ಆ ಕೋಟಿ ವೃಕ್ಷ ಅಭಿಯಾನ ಅಂತ ಕಾರ್ಯಕ್ರಮ ಅಂತ ಮಾಡ್ಕೊಂಬಂದು ಇಲ್ಲಿ ಮರಗಳನ್ನು ಬೆಳೆಸ್ಬೇಕೇ ಹೊರತು ಮರಗಳನ್ನು ತೆಗಿಬಾರ್ದು ಯಾವುದೇ ಕಾರಣಕ್ಕೂ. ಆದ್ರಿಂದ ಈ ಮರಗಳನ್ನು ಯಾವ ರೀತಿ ತೆಗೆದಿದ್ದಾರೋ ಅವ್ರು ಬೆಳೆಸೋದಿಲ್ಲ, ಒಂದು ಗಿಡನೂ ಬೆಳೆಸಿಲ್ಲ ಅವರು. ಮತ್ತೆ ಈಗ ಅರಣ್ಯ ಇಲಾಖೆಯವರು ಆಲ್ರೆಡಿ ಮಾಡಿದ್ದಾರೆ, ಇನ್ನ ಬಿಲ್ ಆಗಿದೆ ಇಲ್ಲ ಗೊತ್ತಿಲ್ಲ. ಅದು ಅರಣ್ಯ ಇಲಾಖೆಯವರು ಮಾಡಿರೋ ಗಿಡಗಳು ಮೊನ್ನೆಯನ್ನ ರೀಸೆಂಟ್ ಆಗಿ ಹಾಕಿದ್ದಾರೆ ಮಳೆಗಾಲಕ್ಕಂತನ. ಆ ಮಳೆಗಾಲದಲ್ಲಿ ಹಾಕಿರೋಂಥ ಗಿಡಗಳೆಲ್ಲ ತೆಗೆದಾಕಿ ಖಾಲಿ ಗುಂಡಿಗಳು ತೋರಿಸಿ ಈಗ ಅವರು ಬಿಲ್ ಮಾಡ್ಬೇಕಂತ ಹೊರಟಿದ್ದಾರೆ. ಅವ್ರನ್ನ ಸುಟ್ತರ ಕ್ರಮ ಕೈಗೊಳ್ಬೇಕಂತ ಮನವಿ ಮಾಡಿಕೊಡ್ತೇನೆ.